ಪ್ರೀತಿಯ ಮಗು, ಈ ಪತ್ರವನ್ನು ಬರೆಯುವಾಗ ನನ್ನ ಕೈ ಸ್ವಲ್ಪ ನಡುಗುತ್ತಿದೆ. ಕಾರಣ, ನಾನು ಹೇಳಬೇಕೆಂದಿದ್ದ ಅನೇಕ ಮಾತುಗಳನ್ನು ವರ್ಷಗಳಿಂದ ಮನಸ್ಸಿನಲ್ಲೇ ಇಟ್ಟುಕೊಂಡಿದ್ದೆ. ನಿನ್ನ ಕಣ್ಣುಗಳಲ್ಲಿ ನಾನು ನೋಡುತ್ತಿರುವ ಗೊಂದಲ, ಭಯ, ಸೋಲುಗಳ ಭಾರ, ಅವು ನನಗೆ ಹೊಸದಲ್ಲ. ನಾನು ಅವನ್ನೇ ಹೊತ್ತು ಬದುಕು ಕಲಿತವನು. ಮೊದಲು ಒಂದು ಮಾತು ಸ್ಪಷ್ಟವಾಗಿ ಕೇಳು ಮಗು. ನಾನು ಇದ್ದೇನೆ, ನೀನು ಹೆದರಬೇಡ. ನೀನು ಒಬ್ಬನೇ ಅಲ್ಲ. ನಿನ್ನ ಮುಂದೆ ನಿಂತಿರುವ ಈ ಕತ್ತಲೆ ನಿನ್ನ ಜೀವನದ ಅಂತ್ಯ ಅಲ್ಲ. ಇದು ಕೇವಲ ಒಂದು ಹಂತ. ನಿನಗೆ ಈಗ ಅನಿಸುತ್ತಿರಬಹುದು, ನಾನು ಎಲ್ಲರಿಗಿಂತ ಹಿಂದೆ ಉಳಿದೆನೋ, ನನ್ನಿಂದ ಏನೂ ಆಗುವುದಿಲ್ಲವೋ, ಎಲ್ಲರ ಜೀವನ ಮುಂದೆ ಸಾಗುತ್ತಿದೆ, ನನ್ನದು ಮಾತ್ರ ನಿಂತಿದೆ ಅಂತ. ಈ ಎಲ್ಲ ಯೋಚನೆಗಳು ನನಗೂ ಬಂದಿದ್ದವು. ಆದರೆ ನಾನು ಆಗ ಕಲಿತ ಒಂದು ಸತ್ಯ ಇದೆ. ಕಷ್ಟಗಳು ಶಾಶ್ವತ ಅಲ್ಲ. ಅವು ಬಂದಂತೆ ಹೋಗುತ್ತವೆ. ನಾವು ಮಾತ್ರ ಅವುಗಳಲ್ಲಿ ಸಿಕ್ಕಿಬಿದ್ದಂತೆ ಭಾವಿಸುತ್ತೇವೆ. ನೀನು ಸೋತಿದ್ದೀಯಾ? ಹೌದು. ಆದರೆ ಸೋಲು ಎಂದರೆ ನಿನ್ನ ಮೌಲ್ಯ ಕಡಿಮೆಯಾದದ್ದು ಅಲ್ಲ. ಸೋಲು ಎಂದರೆ ನೀನು ಪ್ರಯತ್ನ ಮಾಡಿದ್ದೀ ಎಂಬ ಗುರುತು. ಪ್ರಯತ್ನವೇ ಇಲ್ಲದವನಿಗೆ ಸೋಲು ಬರುವುದಿಲ್ಲ. ನೀನು ಹಣದ ಬಗ್ಗೆ ಚಿಂತಿಸುತ್ತೀಯ, ಸ್ಥಾನದ ಬಗ್ಗೆ ಯೋಚಿಸುತ್ತೀಯ, ಗೆಲುವಿನ ಬಗ್ಗೆ ನಿನ್ನ ಮನಸ್ಸು ನಿತ್ಯ ಓಡಾಡುತ್ತಿದೆ. ಇವುಗಳೆಲ್ಲ ತಪ್ಪು ಅಲ್ಲ ಮಗನೇ. ಆದರೆ ಒಂದು ಮಾತು ನೆನಪಿಟ್ಟುಕೋ, ಹಣಕ್ಕಿಂತ, ಸ್ಥಾನಕ್ಕಿಂತ, ಗೆಲುವಿಗಿಂತ ಮೊದಲು ನೀನು ಒಳ್ಳೆಯ ಮನುಷ್ಯನಾಗಬೇಕು. ಒಳ್ಳೆಯ ಮನುಷ್ಯನಾದವನು ತಡವಾಗಿ ಗೆಲ್ಲಬಹುದು, ಆದರೆ ಅವನು ತಪ್ಪು ದಾರಿಗೆ ಹೋಗುವುದಿಲ್ಲ. ಅವನು ಹೃದಯ ಕಳೆದುಕೊಳ್ಳುವುದಿಲ್ಲ. ಅವನು ತನ್ನನ್ನೇ ಕಳೆದುಕೊಳ್ಳುವುದಿಲ್ಲ. ನಾನು ನಿನಗಾಗಿ ಏನೇನು ಮಾಡಿದ್ದೇನೆ ಎಂದು ಹೇಳಲು ನನಗೆ ಇಷ್ಟವಿಲ್ಲ. ಆದರೆ ನೀನು ತಿಳಿದುಕೊಳ್ಳಬೇಕಾದ ಒಂದು ಸತ್ಯ ಇದೆ. ನಿನ್ನ ನಿದ್ದೆಗೆ ನನ್ನ ನಿದ್ದೆ ತ್ಯಾಗ ಮಾಡಿದ್ದೇನೆ. ನಿನ್ನ ಹೊಟ್ಟೆ ತುಂಬಲು ನಾನು ನನ್ನ ಆಸೆಗಳನ್ನು ಮೌನ ಮಾಡಿದ್ದೇನೆ. ನಿನ್ನ ಭವಿಷ್ಯ ಸರಿಯಾಗಿರಲಿ ಅಂತ ನಾನು ನನ್ನ ಇಂದಿನ ದಿನಗಳನ್ನು ಲೆಕ್ಕಿಸಿಲ್ಲ. ನಾನು ಎಂದೂ ಅದನ್ನು ನಿನಗೆ ಹೇಳಿಲ್ಲ. ಕಾರಣ, ತಂದೆಯ ಪ್ರೀತಿ ಮಾತಿನಲ್ಲಿ ತೋರುವುದಿಲ್ಲ, ಅದು ಮೌನದಲ್ಲೇ ಹೆಚ್ಚು ಇರುತ್ತದೆ. ನೀನು ಕೆಲವೊಮ್ಮೆ ತಪ್ಪು ಮಾಡಿದ್ದೀಯ. ನನ್ನ ಮಾತು ಕೇಳದ ದಿನಗಳಿವೆ, ನನ್ನನ್ನು ನೋಯಿಸಿದ ಕ್ಷಣಗಳಿವೆ. ಆದರೆ ಒಂದು ಮಾತು ಕೇಳು ಮಗು, ನಿನ್ನ ಮೇಲೆ ನನ್ನ ನಂಬಿಕೆ ಯಾವತ್ತೂ ಕಡಿಮೆಯಾಗಿಲ್ಲ. ತಪ್ಪು ಮಾಡಿದವನೇ ಕಲಿಯುವವನು, ಬಿದ್ದವನೇ ಎದ್ದು ನಿಲ್ಲುವವನು. ನೀನು ತಪ್ಪು ಮಾಡಿದ್ದೀಯೇ ಅಂದರೆ ಎದುರಿಸುತ್ತಿದ್ದೀಯಾ ಎಂದು ಅರ್ಥ. ನಿನಗೆ ಈಗ ಭಯ ಆಗುತ್ತಿದೆ, ಭವಿಷ್ಯ ಅಸ್ಪಷ್ಟವಾಗಿ ಕಾಣುತ್ತಿದೆ. ಆದರೆ ನೆನಪಿಟ್ಟುಕೋ, ಭವಿಷ್ಯ ಸ್ಪಷ್ಟವಾಗಿದ್ದರೆ ಧೈರ್ಯ ಬೇಕಾಗಿರೋದಿಲ್ಲ. ಅಸ್ಪಷ್ಟವಾಗಿರುವುದರಿಂದಲೇ ಧೈರ್ಯ ಬೇಕಾಗುತ್ತದೆ. ನೀನು ಎಲ್ಲವನ್ನೂ ಈಗಲೇ ಸಾಧಿಸಬೇಕಿಲ್ಲ, ಎಲ್ಲರಿಗಿಂತ ಮುಂದೆ ಓಡಬೇಕಿಲ್ಲ. ನಿನ್ನ ಪಯಣ ನಿನ್ನದೇ, ನಿನ್ನ ಸಮಯ ನಿನ್ನದೇ. ಒಂದು ದಿನ ನೀನು ಹಿಂದಿರುಗಿ ನೋಡುತ್ತೀಯ, ಈ ದಿನಗಳನ್ನು ನೆನಪಿಸಿಕೊಂಡು ಹೇಳುತ್ತೀಯ, ಅಪ್ಪ, ಆಗ ನೀವು ನನ್ನ ಕೈ ಹಿಡಿದಿದ್ದೀರಲ್ಲ, ಅದೇ ನನ್ನ ಶಕ್ತಿಯಾಗಿತ್ತು ಅಂತ. ಆ ದಿನ ಬರುವವರೆಗೆ ನೀನು ದಣಿದಾಗ ನಿಂತುಕೋ, ಬಿದ್ದಾಗ ಎದ್ದು ನಿಲ್ಲು, ಅತ್ತುಕೊಳ್ಳಬೇಕಾದರೆ ಅತ್ತುಕೋ, ಆದರೆ ನಿನ್ನ ಮೇಲೆ ನಂಬಿಕೆ ಬಿಡಬೇಡ. ಮಗು, ನಾನು ನಿನ್ನ ಜೊತೆಯಲ್ಲಿದ್ದೇನೆ. ನೀನು ಕಾಣದಿದ್ದರೂ, ನೀನು ಅನುಭವಿಸದಿದ್ದರೂ, ನನ್ನ ಪ್ರಾರ್ಥನೆ, ನನ್ನ ಹೃದಯ, ನನ್ನ ಆಶೀರ್ವಾದ ಎಲ್ಲವೂ ನಿನ್ನ ಬೆನ್ನ ಹಿಂದೆ ಇದೆ.
ಮುಂದೆ ಒಳ್ಳೆಯದೇ ಆಗುತ್ತೆ. ಅದು ಹೇಗೆ, ಯಾವಾಗ ಅಂತ ನನಗೂ ಗೊತ್ತಿಲ್ಲ. ಆದರೆ ಅದು ಆಗುತ್ತದೆ ಅನ್ನೋ ನಂಬಿಕೆ ಮಾತ್ರ ನನಗೆ ಖಚಿತ. ಕೊನೆಗೆ ಒಂದೇ ಮಾತು, ನೀನು ದೊಡ್ಡವನಾಗಬೇಕು ಅಂತ ನನ್ನ ಕನಸು ಅಲ್ಲ, ಧನಿಕನಾಗಬೇಕು ಅಂತ ನನ್ನ ಆಸೆ ಅಲ್ಲ. ನೀನು ಒಬ್ಬ ಉತ್ತಮ ಮನುಷ್ಯನಾಗಿದ್ದರೆ ಸಾಕು. ಅಷ್ಟೇ ನನಗೆ ಬೇಕು, ಅಷ್ಟೇ ನನ್ನ ಜೀವನಕ್ಕೆ ಸಾಕು. ಇಂತಿ.